ಅದನ್ನ ಹೇಳಂದ್ರೆ ಮಾಡ್ತೀವ್ರಿ ನಾವು, ಯಾವ್ದು ಏನು ಗೈಡೆನ್ಸ್ ಇಲ್ರಿ.
ಹಾಂ ರೀ. ಹ್ಞೂ, ಚಲೋ ಬಂದೈತಿ ಕಟ್ಟಿಂಗ್ ನಿಮ್ಮ ಪಪ್ಪಾಯ.
ಐತ್ ನೋಡ್ರಿ ಒಟ್ಟ ಅದು ಗ್ಯಾಪ್ ಭಾಳ ಹೋಗೈತ್ರಿ ಈ ಸಲ ಅದು.
ಹಾಂ
ಇವೆಲ್ಲ ನೋಡ್ರಿ ಗ್ಯಾಪ್ ಆಗ್ಯಾವ್ರಿ.
ಹಾಂ.
ವಾತಾವರಣಕ್ಕೆ ಇದಾಗಿರೋ ವಾತಾವರಣಕ್ಕೆ ಹೂವು ಮಿಡಿ ಉದುರಾಕೈತಿ ಬಿಟ್ಟೈತೆ ಅವು.
ಹೌದು ರೀ, ತಂಪು ವಾತಾವರಣ ಐತ್ರಲ್ಲ.
ಭಾಳ ಐತ್ರಿ. ಒಂದು ಹಿಡ್ದದ್ದು ಚಲೋ ಹಿಡ್ದಾವ್ರಿ ನೋಡಿ.
ಹಾಂ ರೀ.
ಅವು ಬಿಟ್ಟದ್ದು ಇಲ್ಲೇ ಇಲ್ರಿ ಅವು.
ಹೌದು. ನಿಮ್ಮ ಹೆಸರೇನು ರೀ?
ದ್ಯಾಮಣ್ಣ ಗುಡಿಯನ್ನವ್ರಿ ನಾವು.
ದ್ಯಾಮಣ್ಣ ಗುಡಣ್ಣವ್ರು. ಈಕೆ ಏನೇನು ಗೊಬ್ಬರ ಕೊಡ್ತೀರಿ ನೀವು?
ಇದಕ್ಕೆ ರೀ ಇದೇ ರೀ DAP 10-26 ರೀ.
ಹಾಂ ರೀ.
ಮುಂದೆ ಮ್ಯಾಗ್ನೀಷಿಯಂ ಸಲ್ಫೇಟ್ ರೀ.
ಹಾಂ ರೀ.
ಇದೇನ ಇದೆ ರೀ, ಮತ್ತೆ ಯಾವ್ದು ಯೂರಿಯಾ ಇಲ್ರಿ.
ಯೂರಿಯಾ ಕೊಡಂಗಿಲ್ಲನ?
ಯೂರಿಯಾ ಒಂದು ಬಿಟ್ಟು ಉಳ್ದಿದ್ದೆಲ್ಲ.
ಯೂರಿಯಾ ಒಟ್ಟ ತೋರ್ಸ. ಹಾಂ
ಯೂರಿಯಾ ಮಿಕ್ಸ್ ಇತ್ತಂದ್ರೆ ತುಂಬ ಕೊಯ್ಯಾಕತ್ತೈತ್ರಿ. ಅದನ್ನ ಮಿಕ್ಸ್ ಇದ್ದದ್ದು ತರಂಗಿಲ್ಲ ರೀ ಅದ್ರ ಮುಂದೆ.
ಹಾಂ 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 ಹಾಂ.
ಯೂರಿಯಾ ಬಿಟ್ಟ ಜೀರೋ ಇದ್ದದ್ದು ಹಾಕೋದು ನೋಡ್ರಿ.
ತಳಗೊಬ್ಬರ ಏನೇನು ಹಾಕ್ತೀರಿ?
ಗೊಬ್ಬರ ಹಚ್ಚುವಾಗ ಏನು ಹಾಕಿಲ್ರಿ ನಾವು.
ಹಾಂ ಹಾಂ ರೀ.
ಆಮೇಲೆ ಇದು ಹಚ್ಚಿದ ಒಂದು 15 ದಿವ್ಸಕ್ಕೆ ರೀ.
ಹಾಂ ರೀ.
19 ಮುಂದೆ ಇದ್ರಿ 032 ಏನೋ.
ಹಾಂ ರೀ. ಹಾಂ ಹಾಂ.
ಅದು ಇದು ಇರ್ತೈತಲ್ರಿ ಸಣ್ಣಗೆ ಗೊಬ್ಬರ.
ಹಾಂ ರೀ.
ಅದು ಮುಂದೆ ಮ್ಯಾಗ್ನೀಷಿಯಂ ಸಲ್ಫೇಟ ಮಿಕ್ಸ್ ಮಾಡಿರಿ.
ಹಾಂ ರೀ.
ಅಷ್ಟು ಮಿಕ್ಸ್ ಮಾಡಿ ಪಂಪ್ನ್ಯಾಗ ಹಾಕಿ ಡ್ರೆಂಚಿಂಗ್ ಮಾಡಿದ್ವಿ.
ಹಾಂ ಹಾಂ. ಸ್ಪ್ರೇ ಅದು ಏನು ಕೊಡ್ತೀರಿ?
ಸ್ಪ್ರೇ ಅದು ಈಗಾದರೂ ಈಗ ಸ್ಪ್ರೇ ಕೊಡೋದು ಯಾವ್ದಂದ್ರೆ ಇದಾರೆ. ಈಗ ಯಾವ್ದಾರ ಅಟ್ ವೈರಸ್ ಅಂತ ಹೋಗಿ ಅಂಗಡ್ಯಾಗ ಕೇಳ್ಕೋದ್ರಿ.
ಹಾಂ ರೀ.
ಅಟ್ ವೈರಸ್ ಕಡಿಮೆ ಆಗುವಂಥದ್ದು, ಸೆಟ್ಟಿಂಗ್ ಇಡುವಂಥದ್ದು ಕೊಡೋದು ಕೊಡ್ತಾರೆ.
ಹಾಂ ಹಾಂ ಹಾಂ.
ಅದನ್ನ ತಂದು ಯೂಸ್ ಮಾಡಿ.
ಹಾಂ ಹಾಂ. ಚಲೋ ಐತ್ರಿ ಪಪ್ಪಾಯ, ಚಲೋ ಐತ್ರಿ. ಇದು ಬೆಸ್ಟ್ ಐತಿ.
ಈಗ ಒಂದು ತಿಂಗಳಾತ್ ನೋಡ್ರಿ. ಈಗ ಒಂದು ಚೀಲ 10-26, ಒಂದು ಚೀಲ DAP ರೀ.
ಹಾಂ ರೀ.
ಒಂದು ಚೀಲ ಇದ್ರಿ ಪೊಟ್ಯಾಶ್ ರೀ.
ಹಾಂ.
ಮತ್ತು ಅಡ್ವಾನ್ಸ್ ಒಂದು ಚೀಲ.
ಒಂದು ವರ್ಷದಾಗ ಎರಡು ಸಲ ಕೊಡ್ತೀರಿ ಗೊಬ್ಬರ, ಒಂದೇ ಸಲ?
ವರ್ಷದಾಗ ರೀ 2 ತಿಂಗಳಿಗೆ ಒಮ್ಮೆ ಕಂಪಲ್ಸರಿ ಕೊಡ್ಬೇಕು.
ಹ್ಞೂ. ಎಷ್ಟು ಒಂದು ಎಕರೆಗೆ ಎರಡು ಚೀಲ ಕೊಡ್ತೀರಿ?
ಒಂದು ಎಕರೆಗೆ 5ರಿಂದ 6 ಚೀಲ ಕೊಡ್ಬೇಕು.
ಒಂದು ಎಕರೆಗೆ 5ರಿಂದ 6 ಚೀಲ.
6 ಚೀಲ.
ಹ್ಞೂ ಹ್ಞೂ. 6 ಚೀಲ ಇದನ್ನ DAP 10-26 ರೀ, ಪೊಟ್ಯಾಶು.
DAP 10-26 ರೀ, ಪೊಟ್ಯಾಶ್ ರೀ. ಮುಂದೆ ಮತ್ತೆ ಯಾವ್ದಾರ ಅಡ್ವಾನ್ಸರ ಇವೆಲ್ಲ ಪುಡಿ ಯಾವ್ದಾರ ಒಂದ್ರಿ.
ಹಾಂ ರೀ.
ಅಟ್ ಬೇರಿಗೆ ಅಟ್ ಜಾಸ್ತಿ ಬೇರ್ ಬಿಡುವಂಥವು ಏನಾರ ಒಂದು ತೊಗೊಂಡ್ರಿ ಗಿಡ ಸದೃಢ ನಿಂದ್ರುವಂಥವು, ವಜ್ಜೆ ತಾಳ್ಕೊಳ್ಳುವಂಥವ್ರಿ.
ಹಾಂ ಹಾಂ ಹಾಂ. ಈಗ ಒಂದು ಪಡಾವ್ ಹಾಳು ಮಾಡಿರಿ ನೀವು ಹಚ್ಚಿ.
ಹಾಳು ಮಾಡಿವಿ.
ಹಾಂ. ನಿಮಗೆ ಪಪಾಯ ಇದನ್ನ ಯಾರು ಹೇಳಿದ್ರು, ನೀವು ತಲೆಯಾಗ ತೊಗೊಂಡ್ ಮಾಡಿರಿ?
ಅಂದ್ರೆ ಇಲ್ಲಿ ರಾಮದುರ್ಗ ನಮ್ಮ ಅಣ್ಣ ಒಬ್ರು ಹಚ್ಚಿದ್ರಿ.
ಹಾಂ ಹಾಂ.
ಸ್ಟಾರ್ಟಿಂಗ್ ಅವ ಹಚ್ಚಿದ್ರಿ.
ಹಾಂ ರೀ.
ಹಚ್ಚನ ಅದ್ರ ಬಗ್ಗೆ ನಾ ಬ್ಯಾಡ ಬ್ಯಾಡ ಅಂದ್ರು ಅವ ನನಗೆ ಒಂದು ಸ್ವಲ್ಪ ಫಸ್ಟ್ ಒತ್ತಾಯ ಮಾಡಿ ಹಚ್ಚಿದ್ರಿ.
ಹಾಂ ರೀ.
ಹಚ್ಚನ ನಮ್ಗೆ ಅದು ಯಾವ ಹೆಂಗೆ ಕಟಿಂಗ್ ಬರತ್ತೆ ಹಂಗೆ ಚಲೋ ಅನಿಸ್ತ್ರಿ.
ಹಾಂ ಹಾಂ.
ಅದೇ ಥರನ ನಾವು ಅದನ್ನ 22 ವರ್ಷದ ಮೇಲೆ 6 ತಿಂಗಳು ತಗೊಂಡ್ವಿ.
ಹಾಂ ಹಾಂ.
ಹಾಂ
ಅದು ಇನ್ನೂ ಸೆಟ್ಟಿಂಗ್ ಇತ್ತು ರೀ. ಅದ ಗಿಡ ಭಾಳ ಹೈಟ್ ಹೋದ್ವು ರೀ, ಹರಿಯಾಕ ನಿಲಕ್ಲಿಲ್ಲ ರೀ, ಒಯ್ಯಾಕ ಅವ್ರು ಬರ್ಲೇ ಇಲ್ಲ ರೀ ಅದು.
ಹಾಂ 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 ಹಾಂ.
ಹಿಂಗಾಗಿ ಒಂದು ಸ್ವಲ್ಪ ಸೆಟ್ಟಿಂಗ್ದಾಗು ಅಟ್ ಕಾಯಿ ಸಣ್ಣ ಬರಾಕೈತಿ.
ನೀವು ಹಚ್ಚಿದ ವೆರೈಟಿ ಯಾವ್ದು ರೀ ಇದು?
ನಾವು 15 ನಂಬರ್.
15 ನಂಬರ್. ಹಾಂ ಹಾಂ. ಈಗ ಇದನ್ನ ಹೈ ಒಂದು ಪಡ ಮುಪ್ ಮಾಡಿ ಕಳ್ಸಿರಿ ನೀವೀಗ, ಅದನ್ನ ಅದ್ರೊಳಗೆ ಎಷ್ಟು ಇಳುವರಿ ತೆಗದ್ರಿ?
ಹಾಂ ರೀ. ಇಳುವರಿ ಅಂದ್ರೆ ಅದ್ರಾಗ ನಾವು ಖರ್ಚು ಒಂದು 1.5 ಲಕ್ಷ ಮಾಡಿದ್ವಿ ರೀ ಅದಕ್ಕೆ.
ಹಾಂ ರೀ.
ಅದ್ರ ಖರ್ಚು ಹಿಡ್ಕೊಂಡು ಒಂದು 8 ಲಕ್ಷ ರೂಪಾಯಿ ಇಳುವರಿ ಕೊಟ್ಟರು.
ಹಾಂ ಹಾಂ, 8 ಲಕ್ಷ ರೂಪಾಯಿ.
8 ಲಕ್ಷ.
ಹಾಂ ಹಾಂ. ಅಂದ್ರೆ ಮತ್ತೆ ರೈತರು ಹಚ್ಚೋರು ಇರ್ತಾರಲ್ಲ.
ಹಚ್ಬೋದು ರೀ.
ಹಾಂ
ಅದಕ್ಕಿನ್ನ ಈಗ ಭೂಮಿ ಅಂದ್ರೆ ನಾವು ಯಾವ ಥರ ಅದ್ರಾಗ ನಾವು ದುಡಿತೀವಲ್ರಿ, ಯಾವ ಥರ ನಾವು ಭೂಮಿ ಒಳಗೆ ಭೂಮಿ ಆಗಿ ದುಡ್ದಾಗನ ಯಾವ್ದಾದ್ರು ಫಲ ಬರೋದು ಬೇಕಾದ್ದಾದ್ರು ರೀ.
ಹಾಂ ರೀ. ಹಾಂ ಹಾಂ ರೀ.
ಆದ್ರೆ ಇದರ ಗಾರ್ಡನ್ಸ್ ಬೇರೆ, ಅದರ ಉಳಿದ ಪಿಕ್ಕಿಂದ ಬೇರೆ ರೀ.
ಹಾಂ ಹಾಂ ಹಾಂ.
ಉಳಿದ ಪಿಕ್ಕಿಗೆ ಏನ್ರಿ, ಯಾವ್ದಾರು ಗೊಬ್ಬರ ಹೋಗಿ ಯಾವುದೋ ಒಂದು ಎಣ್ಣೆ ಹೊಡಿ ಅದ ಒಂದು ಅಡ್ಜಸ್ಟ್ ಮಾಡ್ಕೊಂಡು ಹೋಗತ್ರಿ ಅದು.
ಈಗ ಇದನ್ನ ಹಾಂ ಹಾಂ ಹಾಂ
ಇದೊಂಥರ ನಾವು ವಿಚಾರ ಮಾಡ್ದೆ ಹೊಡೆದಿವಿ ಅಂದ್ರೆ ಇದು ನಾವು ಫೇಲ್ ಆಕತ್ರಿ.
ಹಾಂ
ಇದು ವಿಚಾರ ಮಾಡಿ ಮಾಡಿದವ್ರನ್ನ ಕೇಳ್ಕೊಂತ ನಾವು ಇದಕ್ಕೆ ಯೂಸ್ ಮಾಡ್ಬೇಕ್ರಿ.
ಹಾಂ ಹಾಂ ಹಾಂ
ಏನು ಮಾಡ್ರಿ.
ಹಾಂ ಹಾಂ ಹಾಂ. ಈಗ ಇದನ್ನ ಮಾಡೋಕ್ಕಿಂತ ಮೊದಲು ಯಾವ ಬೆಳೆ ಮಾಡ್ತಿದ್ರಿ ನೀವು?
ನಾವು ಇದು ಕಬ್ಬು ರೀ.
ಕಬ್ಬು ರೀ. ಕಬ್ಬಕ್ಕೆ ನಿಮ್ಗೆ ಏನು ಏನು ವ್ಯತ್ಯಾಸ ಕಂಡು ಬಂತು?
ಅಂದ್ರೆ ಈಗ ನೋಡ್ರಲ್ಲ, ಒಂದು ಎಕರೆದಾಗ 2.5 ವರ್ಷದಾಗ ನಾವು 8 ಲಕ್ಷ ರೂಪಾಯಿ ತಗೊಂಡಿವಿ ರೀ.
ಹಾಂ ರೀ.
ಈಗ ಅಷ್ಟಂದ್ರು ನಮ್ಗೆ 2 ಬೆಳೆ 3 ಬೆಳೆ ಬರ್ತೈತೆ ರೀ ಕಬ್ಬ.
ಹಾಂ ರೀ.
3 ಬೆಳೆ ಅಂದ್ರೆ ಒಂದು ವರ್ಷಕ್ಕೆ ಇಲ್ಲ ಅಂದ್ರೆ ಒಂದು ಬೆಳೆಗೆ 1 ಲಕ್ಷ 1.5 ಲಕ್ಷ ರೂಪಾಯಿ ಬರ್ತೈತೆ ರೀ. ಅದು 3 ಬೆಳೆ ಕೂಡಿ ಎಲ್ಲ ಖರ್ಚು ಪರ್ಸ್ ಎಲ್ಲ ತೆಗೆದ್ರು 3 ಲಕ್ಷ ರೂಪಾಯಿ ಉಳಿತೈತೆ ರೀ.
ಹಾಂ ರೀ. ಹಾಂ ರೀ.
ಅಂದ್ರೆ ಒಂದು ಬೆಳೆಗಿಲ್ಲ ಅಂದ್ರೆ ಒಂದು 20-30 ಸಾವಿರ ರೂಪಾಯಿ ಖರ್ಚು ಬಂದೇ ಬರ್ತೈತೆ ರೀ. ಅದು ಕಡಿಮೆ ಅಂದ್ರೆ ಮಾಡಬೇಕು ಅಷ್ಟೇ.
ಹಾಂ ರೀ.
ಈಗೆಲ್ಲ ದೊಣ್ಣುಳ ಅವು ಈಗ ಜಾಸ್ತಿ ಆಗ್ಯಾವಲ್ರಿ.
ಹಾಂ
ಹಂಗಾಗಿ ಇದ್ರದ್ದು ಖರ್ಚು ಮಾಡಿದ್ರು ಇದು ಇನ್ಕಮ್ ಐತ್ರಿ, ಇದ್ರ ಚಲೋ ಐತಿ.
ಹಾಂ ಹಾಂ ಹಾಂ
ಮುಂದೆ ಹಗ್ಗಿ ತರುವಾಗ ವೆರೈಟಿ ಚಲೋ ನೋಡಿ ಅಟ ಅದ್ರ ಬಗ್ಗೆ ಪ್ಲಾಟ್ ಮಾಡೋರಿಗೆ ಅಟ ಸರಿಯಾಗಿ ಅದ್ರ ಬಗ್ಗೆ ಕೇಳ್ಕೊಂಡು ನಾವು ಚಲೋ ವೆರೈಟಿ ಇದ್ದ ಹಗ್ಗಿ.
ಹಾಂ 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 ಹಾಂ
ರೈತರಿಗೆ ಏನಾಗ್ಬೇಕಂದ್ರೆ ನೀವು ಹಗ್ಗಿ ತರಿಸ್ಕೊಟ್ರು ಅವು ಏನಾಗಿರ್ಬೇಕಂದ್ರೆ ಅವು ಹಚ್ಚಿದ್ದಿಂದ ಅವು ತಾವು ಯಾವಾಗ ವ್ಯವಸ್ಥೆ ಮಾಡ್ತಾರಲ್ಲ ಆ ಥರ ಬೆಳೆ ಕೊಡ್ಬೇಕ್ರಿ ಅವು.
ಹಾಂ ಹ್ಞೂ.
ಅಂದ್ರೆ ಏನು ಗಂಡು ಗಿಡ ಜಾಸ್ತಿ ಬರಬಾರ್ದು, ಮಿಕ್ಸ್ ಬೀಜ ತಳಿ ಇರಬಾರ್ದು.
ಗಂಡು ಗಿಡ, ಹೌದು. ಮಿಕ್ಸ್ ಬೀಸ್ ಗಂಡು ಗಿಡ ಬರ್ತಾವ್ರಿ, ಒಂದು 7-8% ಬರ್ತಾವ್ರಿ.
ಬರಲ್ರಿ, 100ಕ್ಕೆ 10-15 ಬರಲ್ರಿ.
ಹಾಂ ಹಾಂ ರೀ. ಹ್ಞೂ
ಅಂದ್ರೆ ಇದು ಹೊಲ ಎಲ್ಲ ಒಂದು ಎಕರೆಗೆ ಒಂದು 10-15 ಬರಲ್ರಿ.
ಹಾಂ ರೀ.
ಅಂದ್ರೆ ಅರ್ಧಕ್ಕರ್ಧ ಬಂದ್ವು ಅಂದ್ರೆ ಈಗ ಅಲ್ಲೊಂದು ಹನುಮಸಾಗರದಾಗ ಒಂದು ಹೊಲ ನೋಡಿ ಬಂದೀವಿ ನಾವು. ಈಗ ವಿಸಿಟ್ ಕೊಟ್ಟು ಇಲ್ಲೇ ಬಂದೀವಿ ರೀ, ಅಲ್ಲೇ ಹೋಗಿದ್ದೀವಿ ರೀ.
ಹಾಂ ಹಾಂ
ಅದು ಎಷ್ಟೈತೆ ಅಂದ್ರೆ ಒಂದು ಎಕರೆ ಹೊಲ ರೀ, ಮಿನಿಮಮ್ ಅಂದ್ರೆ ಒಂದು 50-60 ಹೆಚ್ಚು ಕಡಿಮೆ 100 ಅನ್ಕೂಲ ಗಂಡು ಗಿಡ ಅದಾವ.
ಹಾಂ ರೀ. ಹಾಂ ಹಾಂ ಹಾಂ.
ಅಷ್ಟು ಇದ್ರ ನುಕ್ಸಾನ್ ಭಾಳ ರೀ.
ನೀವು ಇದನ್ನ
100 ಗಿಡ ಎಷ್ಟು ಕೊಡ್ತೈತೆ ಅಂದ್ರೆ 2.5 ವರ್ಷದಾಗ ನಮಗೆ ಕಾಯಿ ಅಷ್ಟು ನುಕ್ಸಾನ್ ಆಗಿಬಿಡ್ತೈತೆ ರೀ.
ಹಾಂ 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 ಹಾಂ. ಇದು ಸ್ಪೇಸಿಂಗ್ ಎಷ್ಟು ಮಾಡ್ರಿ ಚಲೋ ರೀ ಇದಕ್ಕೆ?
ಅಂದ್ರೆ ಸ್ಪೇಸಿಂಗ್ ಅಂದ್ರೆ ಈಗ 6-6 ಇದ್ರೆ ಚಲೋ ರೀ.
6 6 ಇದ್ರೆ ಚಲೋ.
ನಾವು ಈಗ ಅದನ್ನ 6-6 ಮಾಡಿದ್ದೀವಿ ರೀ.
ಹಾಂ ರೀ.
ಇದನ್ನ ಏನೋ ನೋಡೋಣ ಅಂತೇಳಿ 5-6 ಮಾಡೀವಿ ರೀ ನಾವು. ಆದ್ರೆ ಒಂದು ಸ್ವಲ್ಪ ನಮಗಿದು ಒಂದಕ್ಕೊಂದು ಗಿಡಕ್ಕೆ ನೀರು ಆಗ್ತದೆ, ತಪ್ಪಲ್ಗೆ ತಪ್ಪಲ್ ಬಡ್ದಾಡತ್ತದ್ರಿ.
ಹಾಂ ಹಾಂ. ಬಡ್ದಾಡತ್ತಾವ, ತಪ್ಪಲು ಬಡ್ದಾಡತ್ತಾವ.
ಹ್ಞೂ ಹ್ಞೂ
ಎಷ್ಟು ದೂರ ಇರುತ್ತಲ್ಲ ಅಷ್ಟು ಚಲೋ ರೀ ಅದು ಒಂದು ಗಿಡದಿಂದ ಗಿಡಕ್ಕೆ ರೀ.
ಹ್ಞೂ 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 ಹ್ಞೂ. ಮತ್ತು ಈಗ ವ್ಯಾಪಾರಸ್ಥರು ಏನೋ ಸೈಜನ್ನ ದೊಡ್ಡ ಇದ್ರ ತಗೊಳಕ್ ಕಿರಿಕಿರಿ ಮಾಡ್ತಾರಂತಾರ, ಹೆಂಗೆ?
ಅವರು ಮಾಲ್ ಜಾಸ್ತಿ ಬಂತಂದ್ರೆ ಕಿರಿಕಿರಿ ಮಾಡ್ತಾರೆ.
ಹಾಂ ಹಾಂ ಹಾಂ
ಮಾಲ್ ಶಾರ್ಟೇಜ್ ಇತ್ತಂದ್ರೆ ಯಾವುದು ಬಿಡುವಂಗಿಲ್ಲ ರೀ ಅದು.
ಹಾಂ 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 ಹಾಂ.
ರೇಟ್ ಕಡಿಮೆ ಇದ್ರೆ, ಮಾಲ್ ಜಾಸ್ತಿ ಇತ್ತಂದ್ರೆ.
ನೀವು ಹೆಂಗೆ ಮಾಡ್ತೀರಿ ಮಾರ್ಕೆಟಿಂಗ್? ಇಲ್ಲೇ ಯಾರು ಬರ್ತಾರೋ, ನೀವು ತೊಗೊಂಡ್ ಹೋಗ್ತೀರ?
ನಾವು ಅವು ಸೈಜ್ ಅವು ದೊಡ್ಡ ಬಂದದ್ದು, ಇಂಥವು ಸ್ವಲ್ಪ ವಾಕಡ ಹಿಂಗೆ ಬಂದದ್ದು ಬಿಟ್ಟು ಹೋಕ್ಕಾರ ಅವ್ರು.
ಹಾಂ ಹಾಂ
ಅವು ನಾವು ಇಲ್ಲೇ ಲೋಕಲ್ ಮಾರ್ತೀವಿ ರೀ.
ಹಾಂ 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 ಹಾಂ
ಲೋಕಲ್ ಎಲ್ಲಾರು ಬಜಾರ್, ಮುನ್ನೋಳಿ, ಕಡಕೋಳ, ಯರಗಟ್ಟಿ ಹಿಂಗೆ ಸಿಗ್ತೈತ್ರಿ.
ಹಾಂ ಹಾಂ. ಅಲ್ಲೂ ರೇಟ್ ಚಲೋ ಸಿಗ್ತದೆ ನಿಮ್ಗೆ?
ಇಲ್ಲ ಅಂದ್ರೆ ಒಂದು ಈಗ ಈ ಥರ ಕಾಯಿ ಐತೆ ಅಂದ್ರೆ ಇದಕ್ಕೆ 20 ರೂಪಾಯಿ ಸಿಗ್ತೈತೆ.
ಹಾಂ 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 ಹಾಂ
ನಾವು ಹೊರಗೆ ಮಾರಿರೋದು 20, 15 ಯಾವ ಥರ ಸೈಜ್ ಇರ್ತೈತಲ್ಲ ರೀ, ಆ ಥರ ಸಿಕ್ಕೈತಿ.
ಹಾಂ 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 ಹಾಂ.